ಓಯ್ ನಮಸ್ಕಾರ. ಇದೇನು ಪುನಃ ಬಂದಿದ್ದೀರಾ ಅಂತ ಕೇಳ್ತೀರಾ? ಹೌದು, ಯಾಕೆ ಗೊತ್ತುಂಟಾ? ನಾನು ನನ್ನ ಹಂಸಾಯನ ಬರೆದಿದ್ದೇನಲ್ಲ, ಆ ಹಂಸನ ಒಂದು ಅವಾಂತರದ ಕತೆ ನಿಮಗೆ ಹೇಳದೇ ಇದ್ದರೆ ನನಗೆ ಬಹುಶಃ ಹಂಸ ಅನ್ನುವ ಹಂಸಾಯನ ಬರೆದಂತಹ ಒಂದು ತೃಪ್ತಿ ಇರುವುದಿಲ್ಲ. ಯಾಕೆಂದರೆ ನಾನು ಮದುವೆ ಆದಾಗ ತೀರ್ಥಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನು ಹಂಸ ಅಂತ ನಾನು ಸೈನ್ ಹಾಕ್ತಿದ್ದೆ. ನಾನು ಹಂಸ ಅಂತ ಹೇಳಿದರೆ ಹಂದಿಗೋಡು ಸಾವಿತ್ರಮ್ಮ ಅಂತ, ಅದು ನನ್ನ ನಿಕ್ ನೇಮ್ ಅಥವಾ ನೀವೇನು ಹೇಳ್ತೀರಿ ಸಂಕ್ಷಿಪ್ತ ನಾಮ, ಹಂಸ ಹಂದಿಗೋಡು ಸಾವಿತ್ರಮ್ಮ ಅಂತ ಹಾಗೆ ಬರೀತಿದ್ದೆ. ನನ್ನ ಮದುವೆಯಾಗಿ ಒಂದು ಎರಡು ಮೂರು ತಿಂಗಳು ನನಗೆ ಟ್ರಾನ್ಸ್ಫರ್ ಸಿಕ್ಕಿರಲಿಲ್ಲ ತೀರ್ಥಹಳ್ಳಿಯಿಂದ. ಆವಾಗ ನಾನು ನನ್ನ ಗಂಡನಿಗೆ ಯಾವಾಗಲಾದರೂ ಒಂದು ವಾರಕ್ಕೋ ತಿಂಗಳಿಗೋ ಲೆಟ್ರ್ ಬರೀತಾ ಇದ್ದೆ. ಎಂಥ ಲೆಟ್ರ್ ಅಂತ ನೀವು ಕೇಳಬೇಡಿ, ಯಾಕೆಂತ ಹೇಳಿದರೆ ಲವ್ ಲೆಟ್ರ್ ಬರೆಯುವಷ್ಟು ನಮ್ಮಲ್ಲಿ ಲವ್ ಇರಲಿಲ್ಲ, ಆದರೆ ಪ್ರೀತಿ ಇತ್ತು ತುಂಬ. ಸರಿ, ನಾನೊಂದು ಲೆಟ್ರ್ ಬರೆದೆ. ಯಾವುದು, ಅಲ್ಲಿಂದ ಬರ್ತಾ ಇದ್ದೇನೆ ನಾನು, ಇಂಥ ದಿನ ಬರ್ತೇನೆ, ಸಾಯಂಕಾಲ ಬಸ್ ಸ್ಟ್ಯಾಂಡಿಗೆ ಬರ್ತೀರಾ ಅಂತ ನಾನೊಂದು ಕಾಗದ ಬರೆದಿದ್ದು. ಸರಿ, ಅದರಲ್ಲಿ ಕೆಳಗಡೆ ಹಂಸ ಅಂತ ಹಾಕಿದ್ದೆ. ಕಾಗದ ಬರೆಯೋಕೆ ಹಾಕ್ತಾರಲ್ವಾ, ಏನು ನೀವು ಇದು ಮಾಡಿದರೆ ಅವ್ರಿಗೆ ಸಮಾನರಾದ ಇವ್ರಿಗೆ ಸಮಾನರಾದ ಅಂತೆಲ್ಲ ಹಾಕ್ತಿರಲ್ಲ, ಹಾಗೆ ನಾನು ಕೂಡ ದೇವರ ಸಮಾನರಾದಂತಹ ಪತಿ ದೇವರಿಗೆ ವಂದನೆಗಳು ಆಗಿನ ಕಾಲದ್ದಲ್ವಾ ಅಂತ ಬರೆದ ಕಡೆಗೆ ಇತಿ ನಿಮ್ಮ ಹಂಸ ಅಂತ ಬರೆದಿದ್ದೆ. ಅದು ಇನ್ಲೈನ್ ಲೆಟ್ರಲ್ಲಿ ಬರೆದಿದ್ದು. ಯಾವ ಗ್ರಾಚಾರವೋ ಏನೋ ಗೊತ್ತಿಲ್ಲ, ಪೋಸ್ಟ್ಮ್ಯಾನ್ ತಂದು ಕೊಟ್ಟಾಗ ಅದು ಗಮ್ ಕಡಿಮೆ ಆಗಿತ್ತೇನೋ, ಓಪನ್ ಆಗಿತ್ತಂತೆ. ನಮ್ಮತ್ತಿಗೆ ಒಬ್ಬರಿದ್ದರು, ಅವ್ರಿಗೆ ಸ್ವಲ್ಪ ಕುತೂಹಲ ಜಾಸ್ತಿ. ಅವ್ರೇನು ಮಾಡಿದ್ದಾರೆ, ಅದನ್ನು ಓದಿ ನೋಡಿದ್ದಾರೆ. ಓದಿ ನೋಡಿ ನಾನು ಬಂದ ಕೂಡಲೇ ಮರುದಿನ ಅಂದರೆ ಒಂದು ವಾರ ಕಳೆದ ಮೇಲೆ ನಾನು ಬಂದೆ. ಬಂದ ಕೂಡಲೇ ಅವರು ಮೊದಲು ನನಗೆ ಕಾಫಿ ಎಲ್ಲ ಆಯಿತು, ಕುಡ್ದಾಯ್ತು ಎಲ್ಲ ಆದಮೇಲೆ ಹೇಳಿದರು, ನಿನ್ನನ್ನು ಕರ್ಕೊಂಡು ಬರೋಕ್ಕೆ ಗಂಡ ಬಂದಿದ್ನ ಅಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಕೇಳಿದೆ. ಹೌದು ಬಂದಿದ್ದರು ಅಂತ ಹೇಳಿದೆ. ನೋಡು, ಅವನಿಗೊಂದು ಬೇರೆ ಹುಡುಗಿ ಸವಾಸ ಇದೆ ಆಯಿತಾ ಅಂದರು. ನನಗೆ ಕಂಗಾಲಾಯಿತು ಮರ್ರೆ, ಮೊದಲೇ ಮನ್ಮಥನಂತ ಬಿಳಿ ಗಂಡ, ನನ್ನಂಥ ಕರಿ ಹುಡುಗಿಯನ್ನು ಮದುವೆ ಆಗಿದ್ದಾರೆ, ಇಷ್ಟ ಇತ್ತ ಇಲ್ಲೋ ಗೊತ್ತಿಲ್ಲ, ಹಾಗಿರುವಾಗ ಬಹುಶಃ ಇನ್ಯಾರೊಳಾದರೂ ಬಿಳಿ ಹೆಂಡತಿ ಸಿಕ್ಕಿದಾಳೇನೋ ಅಂತ ಅನುಮಾನ ನನಗೆ ತಲೆಗೆ ಹೊಕ್ಕಿತು. ಆದರೆ ಹೇಳೋಕ್ಕಾಗತ್ತಾ, ಗಂಡನ ಮೇಲೆ ಅನುಮಾನ ಪಡಬಾರ್ದಲ್ವಾ? ಯಾಕೆಂತ ಹೇಳಿದರೆ ಗಂಡ ಹೆಂಡತಿ ಅಂತ ಹೇಳಿದರೆ ಓಪನ್ ಹಾರ್ಟ್ ಇದ್ದಾಗೆ ಇಬ್ಬರು ಕೂಡ. ಹಾಗೆ ಸರಿ, ಏನು ಮಾಡಿದೆ, ಯಾಕೆ ಅತ್ತಿಗೆ ಏನಾಯಿತು ಕೇಳಿದೆ. ನೋಡು ಕಾಗದ ನೋಡು, ಅವನಿಗೆ ಕಾಗದ ಬಂದಿತ್ತು, ನಾನು ತೋರಿಸ್ಲಿಲ್ಲ ಅವನಿಗೆ, ಯಾಕೆಂದರೆ ಯಾವಳ ಬರೆದಿದ್ದಾಳೆ ಹಂಸ ಅಂತ, ಹಂಸ ಹಂಸನ ಅಥವಾ ಬಾತುಕೋಳಿಯ ಗೊತ್ತಿಲ್ಲ ಅಂದರು. ನನಗೆ ಎಂತ ಅಂತ ಅರ್ಥ ಆಗಲಿಲ್ಲ. ಕೊಡಿ ಅಂತ ಕೇಳಿದೆ, ಕಾಗದ ತಗೊಂಡೆ, ಓದಿ ನನಗೆ ಬಿದ್ದು ಬಿದ್ದು ನಗುವಾಗಾಯಿತು. ಆಮೇಲೆ ಹೇಳಿದೆ, ಅತ್ತಿಗೆ ಇದು ಹಂಸ ಅಂತ ಹೇಳಿದರೆ ನಾನೇ, ನೀವು ಅವ್ರಿಗೆ ಕೊಡಲಿಲ್ಲ ಕಾಗದ ಕೇಳಿದೆ. ಇಲ್ಲ ಕಣೆ, ನಾನು ಯಾಕೆ ಕೊಡಲಿ, ಯಾವಳ ಬರೆದಿದ್ದು, ಯಾಕೆ ನಾನು ಅವಳಿಗೆ ಕೊಡಬೇಕು ಅಂತ ಹೇಳಿದೆ. ಯಾವಳ ಅಲ್ಲ, ಅವಳನ್ನು ನೀವು ತಿಳ್ಕೊಂಡಿದ್ದೀರಲ್ಲ, ಅದು ನಾನೇನು, ಅದೇ ಹೇಗೆ ನೀನು ಸಾವಿತ್ರಿ ಅಲ್ವಾ ಅಂದರು. ನಾನು ಸಾವಿತ್ರಿ ಹೌದು ಅತ್ತಿಗೆ, ಆದರೆ ನನ್ನ ಹೆಸರು ಸ ಸಂಕ್ಷಿಪ್ತ ಮಾಡಿ ನಾನು ಹಂಸ ಅಂತ ಹಾಕ್ತೇನೆ, ಹಾಗೆ ಸೈನ್ ಹಾಕುವಾಗ ಹಂಸ ಅಂತ ಹಾಕಿದ್ದು ಅಂದರು. ಅಯ್ಯೋ ಮಾರೈತಿ, ನಂಗೆ ಗೊತ್ತಾಗಲಿಲ್ಲ ಕಣೆ, ಅವನಿಗೆ ಕಾಗದ ಕೊಡಲೇ ಇಲ್ಲ, ಅವನಿಗೆ ಹೇಳಬೇಡ ಆಯ್ತಾ ವಿಷಯ ಅಂತ ಹೇಳಿದರು. ಎಷ್ಟೇ ಆಗಲಿ ಅತ್ತಿಗೆ ಅಲ್ವಾ, ಆದ್ದರಿಂದ ಆಯಿತು ಅಂತ ಹೇಳಿ ಅತ್ತಿಗೆ ಹತ್ರ ಹೇಳಿ ನಾನು ಆ ಕಾಗದವನ್ನು ಮತ್ತೆ ನಾನೇ ತೆಗೆದು ಸುಟ್ಟಾಕ್ಬಿಟ್ಟೆ. ಯಾಕೆಂದರೆ ಇನ್ನೆಲ್ಲರೂ ನನ್ನ ಗಂಡನಿಗೆ ಸಿಕ್ಕಿ ಮತ್ತಿನ್ನೊಂದೇನಾದರೂ ದೊಡ್ಡ ಅವಾಂತರ ಆಗೋದು ಬೇಡ ಅಂತ. ಅದು ನನ್ನ ಗಂಡ ಹೆಂಡಿರ ಒಂದು ಪ್ರೇಮ ಪತ್ರದ ಪ್ರಕರಣ. ಅಂತಹ ನಾವು ಒಂದು ದಿನ ಏನು ಮಾಡಿದೆವು, ನಾವು ಎಲ್ಲ ಸ್ವಲ್ಪ ದೊಡ್ಡವಳಾಗಿದ್ದು, ನನಗೆ ಟ್ರಾನ್ಸ್ಫರ್ ಆಗಿ ನಾನು ಬೋರ್ಡ್ ಹೈಸ್ಕೂಲಲ್ಲಿದ್ದೆ, ನನ್ನ ಮಕ್ಕಳು ಕೂಡ ಓದ್ತಾಯಿದ್ರು. ಓದ್ತಾ ಇದ್ದಾಗ ನನ್ನ ಮಗ ಹೇಳಿದ, ಅಮ್ಮ ಎಲ್ಲ ಇದೆಲ್ಲ ಸಂತೆ ಆಗಿದೆಯಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ. ನಾನು ಹೇಳಿದೆ, ಕ್ಲೀನ್ ಮಾಡೋದು ಯಾವುದೆಲ್ಲ ಕ್ಲೀನ್ ಮಾಡೋದು ಮಾರಾಯ, ಈ ಕಬಾಟ್ ಇದೆಯಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ, ಎಂಥ ಸಂತೆ ತುಂಬಿಸಿಟ್ಟಿದ್ದಾರೆ ಅಪ್ಪ ಅಂದ. ಆಯಿತು ಮಾರಾಯ, ಇವತ್ತು ಹೇಗೂ ಭಾನುವಾರ ಅಲ್ವಾ, ಎಲ್ಲ ಸೇರಿ ಕ್ಲೀನ್ ಮಾಡೋಣ ಅಂದು. ಕ್ಲೀನ್ ಮಾಡಿ ಎಲ್ಲ ಆಗುವಾಗ ಏನಾಯಿತು, ಒಂದು ಅವನಿಗೆ ಕಾಗದ ಸಿಕ್ಕಿತ್ತು, ಕಾರ್ಡ್. ಕಾರ್ಡ್ ತೊಗೊಂಡು ಬಂದವನು ಹೇಳಿದ, ಅಮ್ಮ ಅಪ್ ನೋಡು ಮಾರ್ಕ್ಸ್ ಕಾರ್ಡ್ ಸಿಕ್ಕಿದೆ ಅಂತ ಹೇಳಿದ. ಎಂಥ ಮಾರ್ಕ್ಸ್ ಕಾರ್ಡ, ಅಲ್ಲಿ ಇಡು ಅಂತ ಹೇಳಿದೆ. ಅವನು ಟೇಬಲ್ ಮೇಲೆ ಇಟ್ಟ. ಟೇಬಲ್ ಮೇಲೆ ಇಟ್ಟು ಮತ್ತು ನಮ್ಮ ನಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು. ಪೂಜೆ ಆದಮೇಲೆ ಬಂದರು, ಊಟ ಆಯಿತು. ಊಟ ಆದಮೇಲೆ ಇದ್ಯಾರಿದು ಟೇಬಲ್ ಮೇಲೆ ಯಾರ್ದು ಮಾರ್ಕ್ಸ್ ಕಾರ್ಡು? ಓಹ್ ಮಾರ್ಕ್ಸ್ ಕಾರ್ಡ ಏನಾ, ಬಾರ ಇಲ್ಲಿ ಅಂತ ಕರೆದ್ರು. ಅವನು ಹೋದ. ಹೋದ ಕೂಡಲೇ ಕೇಳಿದ್ರು, ಏನೋ ಎಷ್ಟು ಕಡಿಮೆ ಮಾರ್ಕ್ ತೆಗ್ದಿದ್ಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ ಅಂದರು. ಹಂಗೆ ಆಶ್ಚರ್ಯ ಆಯಿತು, ಇದೆಂತ ಹೇಳ್ತಿದ್ದಾರೆ ಅಂತ ಹುಡುಗನಿಗೆ ಭಾಳ ಆಶ್ಚರ್ಯ ಆಯಿತು. ಅವನು ಹೇಳ್ದ, ಅಪ್ಪ ಅದು ಅದು ಅಂತ ಹೇಳ್ದ. ಅದಕ್ಕೆ ಅದು ಇಲ್ಲ ಇದು ಇಲ್ಲ, ಕಡಿಮೆ ಮಾರ್ಕ್ಸ್ ತಂದಿದ್ದೆ ಅಂತ ನೀನು ಸೈನ್ ಮಾಡ್ಲಿಕ್ಕೆ ಕೊಡಲಿಲ್ಲ ಅಲ್ಲ ನನಗೆ, ಇಷ್ಟು ಕಡಿಮೆ ಮಾರ್ಕ್ ತಗೊಂಡಿದ್ಯಲ್ಲ ನೋಡು, ಯಾವುದ್ರಲ್ಲಾದರೂ ಒಂದು ಅರವತ್ತರ ಮೇಲೆ ಉಂಟಾ ಅಂದರು. ಅಪ್ಪ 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 ಅದು ಮಾರ್ಕ್ಸ್ ಕಾರ್ಡ್ ಅಂದ. ಅದನ್ನೇ ಹೇಳ್ತಿರೋದ, ಮಾರ್ಕ್ಸ್ ಕಾರ್ಡಿಂದ ಹೇಳ್ತಿರೋದು, ನಿನ್ಗೇನು ಅಷ್ಟು ಗೊತ್ತಾಗೋದಿಲ್ಲ ಅಂತೇಳಿ ಎರಡು ಬಿಟ್ರು. ಒಂದು ಓದೋಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ಇಷ್ಟೆಲ್ಲ ಸೌಲಭ್ಯಗಳುಂಟು, ನಮ್ಮ ಕಾಲದಲ್ಲಿ ಹೇಗಿತ್ತು ಗೊತ್ತುಂಟ, ಒಂದು ಓದಲಿಕ್ಕೆ ಏನು ಅವ ಇದಿರಲಿಲ್ಲ, ಪುಸ್ತಕ ಇರಲಿಲ್ಲ, ರೆಫರೆನ್ಸಿಗಿರಲಿಲ್ಲ, ಏನೂ ಇರಲಿಲ್ಲ. ನಾವು ತೋಟದಲ್ಲಿ ಕೆಲಸ ಮಾಡಬೇಕಿತ್ತು, ಗೇರು ಬೀಜ ಹೆರ್ಕಬೇಕಿತ್ತು, ಅಮ್ಮನಿಗೆ ಸಹಾಯ ಮಾಡಬೇಕಿತ್ತು, ತೋಟಕ್ಕೆಲ್ಲ ನೀರು ಹಾಕಬೇಕಿತ್ತು. ಅಷ್ಟು ಮಾಡ್ಕೊಂಡು ನಾವು ಓದ್ತಿದ್ದು ಗೊತ್ತುಂಟಾ, ಎಷ್ಟು ಕಷ್ಟಪಡ್ತಿದ್ದೆವು. ನೀನು ನೋಡು ಇದೆಯಲ್ಲ, ಇಷ್ಟು ಕಡಿಮೆ ಮಾರ್ಕ್ ತಗೊಂಡಿದ್ದಿ ಅಂತ ಬೈದರು ಬೈದರು ಎರಡು ಬಿಟ್ರು. ಅವನು ಹತ್ಕೊಂಡು ನನ್ನ ಹತ್ರ ಬಂದ ಅಡುಗೆ ಮನೆಗೆ, ಅಮ್ಮ ನನ್ಗೆ ಅಪ್ಪ ಹೊಡೆದ್ರು ಅಂತ. ನಾನು ಹೇಳಿದೆ, ಯಾಕೆ ಹೊಡೆದ್ರು ಅಂತ. ಅದು ಮಾರ್ಕ್ಸ್ ಕಾರ್ಡು ಮಾರ್ಕ್ಸ್ ಕಾರ್ಡು ಅಂತ ಅಳೋಕೆ ಶುರು ಮಾಡಿದ. ಅದು ನಂದು ಅಲ್ಲಮ್ಮ ಅಂತ ಹೇಳೋಕೆ ಶುರು ಮಾಡಿದ. ನಾನು ಹೊರಗಡೆ ಹೋದೆ, ಟೇಬಲ್ ಮೇಲೆ ಹೋಗಿ ನೋಡ್ತೇನೆ ಮಾರ್ರೆ, ಅದು ನನ್ನ ಗಂಡಂದೇ ಮಾರ್ಕ್ಸ್ ಕಾರ್ಡು.
ಅವರು ಪ್ರೈಮರಿಲಿ ಇದ್ದಾಗ ಯಾವುದ್ರಲ್ಲೂ ಅವರಿಗೆ ಅರವತ್ತರ ಮೇಲೆ ಬಂದಿರಲಿಲ್ಲಂತೆ. ಎಲ್ಲ ಅರವತ್ತ್ಮೂ ಅಲ್ಲ ಐವತ್ತ್ಮೂರು, ನಲ್ವತ್ತೆರಡು ಎಲ್ಲ ಬರ್ತಿತ್ತಂತೆ. ಅದಕ್ಕೆ ಅವರಿಗೆ ತುಂಬ ಆಸೆ ಇತ್ತು, ನನ್ನ ಮಗ ಜಾಣ ಆಗಬೇಕು, ನನ್ನ ಹಾಗೆ ಕಡಿಮೆ ಮಾರ್ಕ್ ತೆಗಿಬಾರ್ದು ಅಂಥೇಳಿ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾಯಿದ್ರು. ಮನೆಯಲ್ಲಿ ಮಾವ ಅವನಿಗೆ ಗಣಿತ ಹೇಳ್ಕೊಡ್ತಾಯಿದ್ರು. ಹೀಗೆಲ್ಲ ಇದ್ದಿದ್ದರಿಂದ ಅವ್ರದ್ದು ನನಗೀಗ ಹೇಗೆ ಹೇಳೋದು, ಗಂಡನ ಹತ್ರ ಹೇಳೋದು ಹೇಗೆ, ಅದು ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಂತ ಹೇಳಿ ಅವ್ರಿಗೆ ಅವಮಾನ ಮಾಡೋದಾ? ಅದಕ್ಕೆ ಮಗನ ಕರೆದು ಹೇಳಿದೆ, ಮಗು ಇರಲಿ ಬಿಡು, ಅದು ಅವಾಗೆಲ್ಲ ಅಪ್ಪನಿಗೆಲ್ಲ ಅವಕಾಶ ಇರಲಿಲ್ಲ ಅಲ್ಲ, ಅದಕ್ಕೋಸ್ಕರ ಮಾರ್ಕ್ ತೆಗಿಲಿಕ್ಕೆ ಆಗಿರಲಿಲ್ಲ. ಮತ್ತು ಅವರಿಗೆ ಆ ಪರೀಕ್ಷೆಯಲ್ಲಿ ಏನಾಗಿತ್ತು, ಅವ್ರು ಹೇಳ್ತಿದ್ರಲ್ಲ ಯಾವಾಗಲೂ ಕೂಡ ಅವರಿಗೆ ಕೋಟ್ಲೆ ಆಗಿತ್ತು ಅಂತ. ಹಾಗೆ ಜ್ವರ ಬಂದಿದ್ದರಿಂದ ಅವರಿಗೆ ಬರೀಲಿಕ್ಕೆ ತುಂಬ ಕಷ್ಟ ಆಗಿತ್ತಂತೆ, ಆದ್ದರಿಂದ ಅವ್ರಿಗೆ ಕಡಿಮೆ ಮಾರ್ಕಿತ್ತು. ಈಗ ನೋಡೋಣ ಅವ್ರ ಹತ್ರ ಕೇಳಿ ಯಾವುದಾದ್ರೂ ಎಷ್ಟು ವಿಷಯ ಉಂಟು ಅವ್ರ ಹತ್ರ ಅಲ್ವಾ ಅಂದೆ. ಹೌದಮ್ಮ, ಅದಕ್ಕೆ ನನಗೆ ಆಶ್ಚರ್ಯ ಆಗಿದ್ದದು ಅಪ್ಪಂದ ಹೌದಾ ಅಂತೇಳಿ ಅಂತ ಹೇಳಿ ಹೇಳಿದ. ಆಮೇಲೆ ನಾವು ಆ ಜ ಮಾರ್ಕ್ಸ್ ಕಾರ್ಡನ್ನು ಜೋಪಾನವಾಗಿ ತಗೊಂಡು ಹೋಗಿ ಒಲೆಗೆ ಹಾಕಿದ್ವಿ. ಯಾಕೆ ಗೊತ್ತುಂಟಾ, ಇನ್ನೊಂದು ಸರಿ ಯಾವತ್ತಾದರೂ ಈ ಅಪ್ಪ ಮಗನಿಗೆ ಮಾರ್ಕ್ಸ್ ಕಾರ್ಡು ಮಾರ್ಕ್ಸ್ ಕಾರ್ಡು ಅಂತ ಆಗೋದು ಬೇಡ ಅಂತ. ಹೀಗೆ ಒಂದು ಮಾರ್ಕ್ಸ್ ಕಾರ್ಡು ಕರೆಕ್ಟಾಗಿ ಇಲ್ಲದೆ ಇದ್ದರೆ ಅಪ್ಪ ಅಮ್ಮನಿಗೆ ಅಥವಾ ಮಕ್ಕಳಿಗೆ ಹೇಗೆ ಒಂದು ಇದಾಗ್ತದೆ ಅಂತ. ಮಕ್ಕಳು ಈಗಿನವರು ಭಾಳ ಜಾಣರು, ಯಾಕೆಂದರೆ ನಾವೇ ಅಲ್ವ ಅವರನ್ನು ತಯಾರು ಮಾಡೋದು. ಅಂತಹ ತಯಾರಿಯಲ್ಲಿ ಬೆಳೆದಂಥ ಮಕ್ಕಳು ಬಹಳ ಚೂಟಿ ಇರ್ತಾರೆ. ಆದ್ದರಿಂದ ನೀವು ಕೂಡ ಎಲ್ಲರೂ ಯಾವತ್ತೇ ಇದ್ದರೂ ನಮ್ಮ ಕಾಲದಲ್ಲಿ ಇದ್ದಾಗ ಅಲ್ಲ, ಈಗ ಮಕ್ಕಳು ಕಾಂಪಿಟಿಷನ್ನಲ್ಲಿ ನೂರಕ್ಕೆ ನೂರು ಬರಬೇಕು ಅನ್ನೋಂಥ ಕಾಲ. ನಮ್ಮ ಕಾಲದಲ್ಲಿ ನೂರಕ್ಕೆ ಅರವತ್ತು ಬಂತು ಅಂದರೆ ಅದು ದೊಡ್ಡ ಇದು ಸಿಕ್ಕಿದಾಗೆ, ನಿಧಿ ಸಿಕ್ಕಿದಾಗೆ. ಈಗ ಹಾಗಲ್ಲ. ಆದ್ದರಿಂದ ಮಕ್ಕಳ ಎದುರಿನಲ್ಲಿ ನಾವು ಕಡಿಮೆ ಮಾರ್ಕ್ ತೆಗೆದಿದ್ದರೆ ಅದನ್ನು ಮಕ್ಕಳಿಗೆ ಕಾಣೋ ಹಾಗೆ ಇಡಬೇಡಿ ಅಲ್ವಾ, ಮುಚ್ಚಿಟ್ಕೊಂಡ್ಬಿಡಿ.